ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಕುತ್ಬುದ್ದೀನ್ ಕಾಜಿ ಅವ್ರಿಗೆ ಹೋರಾಟಕ್ಕ ನಮ್ಮ ಬೆಂಕಿ ಅಂತ ಹೋರಾಟದ ಮುಖಾಂತರ ನಾವು ಹೋರಾಡೋಣ. ರೈಲು ಹೋರಾಟ ಸಮಿತಿಗೆ.
ಮಾನ್ಯ ಧಾರವಾಡ ಜಿಲ್ಲಾ ಸಂಸದರು ಪ್ರಹ್ಲಾದ್ ಜೋಶಿ ಅವ್ರಿಗೆ ಸ್ವತಃ ನಾವು ಭೇಟಿಯಾಗಿ ಆಗ ದಾಖಲೆ ಸಮೇತ ಇದ್ದು ಹೇಳೋದು, ಅವ್ರ ಜೊತೆ ಚರ್ಚೆ ಮಾಡಿದ್ದ ವಿಷಯಗಳನ್ನ ವಿಡಿಯೋ ಅದಾವು, ಫೋಟೋನು ಅದಾವು, ಅವ್ರಿಗೆ ಭೇಟಿ ಇದ್ದೀವಿ. ಇದರ ಬಗ್ಗೆ ಅವ್ರಿಗೆ ಎಲ್ಲ ಮನವರಿಕೆ ಮಾಡಿದೀವಿ. ಹಿಂಗೈತಿ ಹಿಂಗೈತಿ ಎಲ್ಲ ನಮ್ಮ ದೈವು ಅವ್ರು ಹೇಳಿದ್ರು, ಲೇಲೇಖಾನ್ ಅವರು. ಅದರಂತೆ ಲೋಕಾಪುರ್ ನಮ್ಮ ಬಾಗಲಕೋಟೆ ಜಿಲ್ಲಾ ಸಂಸದರು PC ಗದ್ದಿಗೌಡರು ಭೇಟಿಯಾಗಿ ಇದರ ಬಗ್ಗೆ ಚರ್ಚೆ ಮಾಡಿದ್ವಿ. ಅವರನ್ನ ಹೊರತುಪಡಿಸಿ ಇದು ಯಾಕೆ ಹೇಳಕತ್ತೀನಿ ಅಂದ್ರೆ, ನಮ್ಮ ಹೋರಾಟಕ್ಕ ನೀವು ಕೊಟ್ಟಿದ್ದ ಬೆಂಬಲಕ್ಕ ನಿಮಗ ನಾವು ದುಡಿಮೆ ತೋರ್ಸಾಕತ್ತೀವಿ. ನಾವ್ ಏನಾರು ಮಾಡಿಯೋ ಅಂದಾಗ ನಿಮ್ಗೆ ಕಾನ್ಫಿಡೆನ್ಸ್ ಬರ್ತೈತಿ, ನಿಮ್ಗೆ ಶಕ್ತಿ ಬರ್ತೈತಿ, ಏನಾರು ಮಾಡ್ತಾರ ಅಂತ ಹೇಳಿ ನಿಮ್ಗೆ ನಮ್ಮ ಬೆನ್ನ ಹತ್ತೀರಿ. ಇದಕ್ಕಂದ್ರೆ ಬುಟಾಳೆಗಳು ಬರ್ತಾರ, ಹೋರಾಟ ಮಾಡ್ತಾರ, ಫೋಟೋ ತಕೊಂಡ್ ಹೋಗ್ತಾರ. ಅದನ್ನ ಆಗ್ಬಾರ್ದು ಅನ್ನುವಂಥದ್ದು ನಿಮ್ಮ ಮನದೊಳಗ ತುಂಬಾಕತ್ತೀನಿ ನಾನು.
ಈ ಹೋರಾಟ ಮತ್ತೆ ನಾವು ಹಾಕೋಬೇಕಾಗೈತಿ, ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡ್ಬೇಕಾಗೈತಿ. ಈ ಯೋಜನೆ ಜಾರಿ ಮಾಡ್ಲಿಕ್ಕಂದ್ರ ಕುತುಬುದ್ದೀನ್ ಕಾಜಿ ಅವರು ನಮ್ಗೆ ಬಿಡುವುದಿಲ್ಲ, ರಾಮದುರ್ಗದವರು ಬಿಡುವುದಿಲ್ಲ, ಸಿರ್ಸಂಗಿ ಅವರು ಬಿಡುವುದಿಲ್ಲ, ಸೌದತ್ತಿ ಅವರು ಬಿಡುವುದಿಲ್ಲ ಅನ್ನುವಂಥದ್ದು ಸಂಪೂರ್ಣವಾಗಿ ಇನ್ನೊಮ್ಮೆ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು. ನಾವು ಮೊದಲನೇ ಸಾರಿ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಅದು ಭೇಟಿ ಆದಾಗ ಹೋದಾಗ ಒಬ್ಬರ ಹೆಸರು ಇಬ್ಬರ ಹೆಸರು ತಗೋತಿದ್ರು. ಇವತ್ತು ಒಬ್ಬರ ಇಬ್ಬರ ಹೆಸರು ತಗೊಳ್ಳೋದಿಲ್ಲ ಅವ್ರು. ರಾಮದುರ್ಗ ರೈಲ್ ಹೋರಾಟ ಸಮಿತಿ ಬರ್ರಿ ಅಂತಾರ, ಒಟ್ಟ ನಮ್ ನೋಡಿದ್ರ ಆ ರೈಲ್ವೆದವ್ರು ಕರಿ ಅಂತಾರ. ಆ ರೀತಿ ಅವ್ರಿಗೆ ನಾವು ಪ್ರಿಂಟ್ ಆಗಿದ್ವಿ. ಅದೇ ರೀತಿ ನಮ್ ಶಾಸಕರಿಗೂ ಆಗಿದ್ವಿ, ಅದೇ ರೀತಿ ವಿಶ್ವಾಸ ವೈದ್ಯರು ಹಿಂಗ ಎಲ್ಲರಿಗೂ ಆಗಿದ್ವಿ. ಈಗ ಕಂಪ್ಲೀಟ್ ಮನವರಿಕೆ ಆಗ್ಬೇಕಾದ್ರೆ ನಾವು ಯಾವ ರೀತಿ ಮಾಡ್ಬೇಕು? ನಮ್ಮ ಹೋರಾಟ ಈಗ ಬರೀ ರಾಮದುರ್ಗ ಬಂದ್ ಮಾಡಿದ್ರಲ್ಲ, ಎಲ್ಲೋ ಒಂದ್ ಕಡೆ ಸತ್ಯಾಗ್ರಹ ಮಾಡಿದ್ರ. ಇವತ್ತು ಎಷ್ಟು ಪ್ಲಾಟ್ಫಾರ್ಮ್ ಅದಾವ ನಮ್ಗ ಪಬ್ಲಿಸಿಟಿ ಮಾಡ್ಲಿಕ್ಕೆ. ಹೋರಾಟ ಅಂದ್ರೆ ಪಬ್ಲಿಸಿಟಿ ಮಾಡಕ್ ಫೇಸ್ಬುಕ್ ಐತಿ, ಇನ್ಸ್ಟಾಗ್ರಾಮ್ ಐತಿ, ಯೂಟ್ಯೂಬ್ ಐತಿ, ಪ್ರಿಂಟ್ ಮೀಡಿಯಾ ಐತಿ, ಎಲೆಕ್ಟ್ರಾನಿಕ್ ಮೀಡಿಯಾ ಐತಿ. ಪ್ರತಿಯೊಬ್ಬರು ತಾವು ನನ್ನಿಂದ ಇದು ಬಂದೈತಿ ಅನ್ನುವಂತ ಒಂದ್ ಇದ್ರೊಳಗೆ ಮಾಡಬೇಕಾಗೈತಿ.
ಮತ್ತೆ ಮೀಟಿಂಗ್ ಫೋನ್ ಮಾಡ್ತೀನಿ.
ಇಲ್ಲಿ ನಾನು ಮಾತಾಡಕ್ ಬರೋದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾಲ್ಕ ಮಾತು ಬರೋಲ್ತಕ ನೀವು ಇವತ್ತು ಫೇಸ್ಬುಕ್ನ್ಯಾಗ ಬೈಟ್ಕೊಡ್ರಿ, ನಿಮ್ದ ಫೇಸ್ಬುಕ್ನ್ಯಾಗ ನೀವೇ ಫೇಸ್ಬುಕ್ ಅಪ್ಲೋಡ್ ಮಾಡ್ರಿ.
ಮೀಟಿಂಗ್.
ರಾಮದುರ್ಗಕ್ಕೆ ರೈಲ್ ಬೇಕು ಬರ್ಲಿಲ್ಲ ಅಂತಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ, ನೀವು ಬೈಟ್ಕೊಡ್ರಿ.